ಅರ್ಲಿ ಡಿಟೆಕ್ಷನ್ ಇರ್ಬೋದು ಅಥವಾ ಪ್ರಾಪರ್ ಡಯಾಗ್ನೋಸಿಸ್ ಅನ್ನೋದಿರ್ಬೋದು ಅಥವಾ ಒಂದು ಸೀರಿಯಸ್ನೆಸ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅವೇರ್ನೆಸ್ ಅಂತ ಹೇಳ್ತೀವಿ. ಸೊ ಈ ಸಮಸ್ಯೆ ಶುರುವಾಗಿದೆ ಅಥವಾ ಇದಕ್ಕೆ ಬೇಕಾದಂಥ ಒಂದು ಪ್ರಿಕಾಷನರಿ ಸ್ಟೆಪ್ಸ್ನ ಅನುಸರಿಸೋದು, ಮೆಡಿಕೇಷನ್ಸ್ ತೊಗೊಳ್ಳುವಂಥದ್ದು ಅಥವಾ ಸಂಬಂಧಪಟ್ಟಂಥ ಒಂದು ಟೆಸ್ಟ್ ಮಾಡಿಸುವಂಥದ್ದು, ಇದೆಲ್ಲ ಮಾಡಿದಾಗ ಏನಾಗುತ್ತೆ ಒಂದು ಅಥವಾ ಪ್ರಾಪರ್ ಲೈನ್ ಆಫ್ ಟ್ರೀಟ್ಮೆಂಟ್ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಏನಾಗುತ್ತೆ, ತುಂಬ ಜನ ಬ್ಲಡ್ ಥಿನ್ನರ್ಸ್ ತೊಗೋತಿರ್ತಾರೆ, ಅದರಿಂದ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಬಟ್ ಹೇಗೆ ನಾವು ಒಂದು ವೆಯ್ನ್ಸ್ ವೀಕ್ ಆಗ್ತಾ ಇರೋದಕ್ಕೆ ಅಥವಾ ವ್ಯಾಲ್ವ್ಸ್ ವೀಕ್ ಆಗ್ತಿರೋದಕ್ಕೆ ಯಾವುದೇ ಥರ ಒಂದು ಟ್ರೀಟ್ಮೆಂಟ್ ತೊಗೊಳೋದಿಲ್ಲ. ಸೊ ಅವಾಗ ಏನಾಗುತ್ತೆ, ಅದು ಹಾಗೆ ಪರ್ಸಿಸ್ಟ್ ಆಗಿ ಇನ್ನೂ ಅದು ಪ್ರೋಗ್ರೆಸ್ ಆಗ್ತಕ್ಕಂಥದ್ದು ಇರುತ್ತೆ. ಸೊ ಹಾಗಾಗಿ ಎಷ್ಟು ಬೇಗ ಸಮಸ್ಯೆ ಕಂಟ್ರೋಲಿಗೆ ತರ್ತಾರೆ ಅಷ್ಟು ಬೇಗ ಸಮಸ್ಯೆನ ಸರಿಪಡಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ಅಂದರೆ ಒಂದು ಪರ್ಮನೆಂಟ್ ಕ್ಯೂರ್ ಆಗೋದಕ್ಕೆ ಹೋಮಿಯೋಪತಿ ಮೆಡಿಕೇಷನ್ಸ್ ಅನ್ನೋದು ಎಫೆಕ್ಟಿವ್ ಆಗಿ ವರ್ಕ್ ಆಗ್ತಕ್ಕಂಥದ್ದು ಇರುತ್ತೆ. ಯಾವುದೇ ಥರದ ಒಂದು ದೀರ್ಘಕಾಲದ ಸಮಸ್ಯೆಗಳಲ್ಲಿ ಏನಂತಂದರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಒಂದು ರೂಟ್ ಕಾಸ್ನ ನೋಡಿ ಟ್ರೀಟ್ಮೆಂಟ್ ಕೊಡೋದ್ರಿಂದ ಸ್ಲೋ ಗ್ರ್ಯಾಜುವಲ್ ಆನ್ಸೆಟ್ ಅಂತ ಹೇಳಿ ನಿಧಾನಕ್ಕೆ ಶುರುವಾಗಿ ನಿಧಾನಕ್ಕೆ ಪ್ರೋಗ್ರೆಸ್ ಆಗ್ತಾ ಇರುತ್ತೆ. ಅದೇ ರೀತಿಯಾಗಿ ನಿಧಾನಕ್ಕೆ ಕಡಿಮೆ ಆಗಬೇಕಾಗತ್ತೆ, ಆಗಷ್ಟೇ ನಾವು ಅದನ್ನು ಕ್ಯೂರ್ ಅಂತ ಹೇಳ್ತಕ್ಕಂಥದ್ದು ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ಒಂದು ಮೆಡಿಕೇಷನ್ಸ್ನ ಕೊಡುವಂಥದ್ದು ಇರುತ್ತೆ. ಪೀರಿಯಾಡಿಕಲ್ ಚೆಕಪ್ ಇರುತ್ತೆ, ಅವ್ರು ಯಾವ ಥರ ರೆಸ್ಪಾಂಡ್ ಮಾಡ್ತಿದ್ದಾರೆ ಎಲ್ಲದನ್ನು ಕೂಡ ಹೇಳೋದಕ್ಕೆ ಸಾಧ್ಯ ಆಗುತ್ತೆ. ಅಥವಾ ಅವ್ರ ಜೊತೆ ವೆರಿಕೋಸ್ ವೇನ್ ಸಮಸ್ಯೆಗೆ ಬೇರೆ ಏನಾದ್ರು ಸಮಸ್ಯೆ ಇದ್ದರೆ, ಅಂಡರ್ಲೈಯಿಂಗ್ ಡಿಸೀಸ್ ಕಂಡೀಷನ್ ಏನಾದ್ರು ಇತ್ತು ಅಂದರೆ ಅದನ್ನು ಕೂಡ ಟ್ರೀಟ್ಮೆಂಟ್ ಮಾಡಬೇಕಾಗತ್ತೆ. ಡಯಾಬಿಟಿಸ್ ಸಮಸ್ಯೆ ಇರ್ಬೋದು ಅಥವಾ ಆರ್ಥ್ರೈಟಿಸ್, ತುಂಬ ಜನಕ್ಕೆ ವೆರಿಕೋಸ್ ವೇನ್ಸ್ ಜೊತೆಗೆ ಮಂಡಿ ಸವಿಯುವಂಥದ್ದು, ಮಂಡಿ ನೋವು ಕೂಡ ಬರುವಂಥದ್ದು ಇರುತ್ತೆ. ಸೊ ಕಾಲು ನೋವು ಕಾಣಿಸ್ತಾ ಇರುತ್ತೆ. ಸೊ ಹಾಗಾಗಿ ಎರಡು ಥರದ ಒಂದು ಡಿಸೀಸ್ ಕಂಡೀಷನ್ಗೂ ಟ್ರೀಟ್ಮೆಂಟ್ ತೊಗೋಬೇಕಾಗತ್ತೆ, ಆಗಷ್ಟೇ ಅದನ್ನು ಕ್ಯೂರ್ ಆಗಿದೆ ಅಂತ ಹೇಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಯಾವುದೇ ಥರದ ಸಮಸ್ಯೆ ಇದ್ರೂ ಕೂಡ ಅಷ್ಟೇ ನೆಗ್ಲೆಕ್ಟ್ ಮಾಡ್ದೇ ಒಂದು ಸತಿ ಬಂದು ಕನ್ಸಲ್ಟ್ ಮಾಡೋದು ಅಥವಾ ಒಂದು ಟೆಸ್ಟ್ ಮಾಡಿಸುವಂಥದ್ದು. ಸುಮಾರು 2-3 ತಿಂಗಳಾದರೂ ಅದು ಕಡಿಮೆ ಆಗ್ತಿಲ್ಲ, ಇನ್ನೂ ಹೆಚ್ಚಾಗ್ತಾ ಇದೆ, ಪ್ರೋಗ್ರೆಸ್ ಆಗ್ತಾ ಇದೆ, ಒಂದು ಕಡೆ ಕಾಲಲ್ಲಿ ಕಾಣಿಸ್ಕೊಂಡಿದೆ ಇನ್ನೊಂದು ಕಾಲಲ್ಲಿ ಬರ್ತಾ ಇದೆ ಅಂತಂದಾಗ ಬೇಗನೆ ಎಚ್ಚೆತ್ಕೊಂಡು ಬೇಗ ಟ್ರೀಟ್ಮೆಂಟ್ ತೊಗೊಳೋದು ತುಂಬ ಇಂಪಾರ್ಟೆಂಟ್. ಇನಿಷಿಯಲ್ ಸ್ಟೇಜಲ್ಲಿ ಇದ್ದಾಗ ಬಂದಾಗ ತುಂಬಾ ಬೇಗನೆ ಶಾರ್ಟ್ ಪೀರಿಯಡ್ ಆಫ್ ಟೈಮಲ್ಲೇ ವಾಸಿ ಮಾಡುವಂಥ ಒಂದು ಸಾಧ್ಯತೆಗಳಿರುತ್ತೆ, ವಿತೌಟ್ ಎನಿ ಅಡ್ವರ್ಸ್ ಎಫೆಕ್ಟ್ಸ್ ಅಥವಾ ಸೈಡ್ ಎಫೆಕ್ಟ್ಸ್ ಅಂತ ಹೇಳ್ಬೋದು. ಒಂದು ಪರ್ಮನೆಂಟ್ ಕ್ಯೂರ್ ಆಗೋದಕ್ಕೆ ಹೋಮಿಯೋಪತಿ ಮೆಡಿಸಿನ್ಸ್ ಎಫೆಕ್ಟಿವ್ ಆಗಿ ವರ್ಕ್ ಆಗ್ತಕ್ಕಂಥದ್ದು.
ಇನ್ನು ಡಾಕ್ಟರ್ ಆಗ್ಲೇ ಹೇಳ್ತಾ ಇದ್ರಿ, ಒಬೇಸ್ ಇದ್ದವರಲ್ಲಿ varicose veins ಸಮಸ್ಯೆ ಹೆಚ್ಚಾಗಿ ಕಂಡು ಬರುತ್ತೆ ಅಂತ, ಇದಕ್ಕೆ ಕಾರಣ ಏನು?
ಅದೇ ಒಬೆಸಿಟಿ ಇದ್ದಂಥವರಲ್ಲಿ ಏನಾಗುತ್ತೆ, ಬಾಡಿ ವೆಯ್ಟ್ ಒಂದು ಕಡೆ ಜಾಸ್ತಿ ಇರೋದು ಒಂದು ಕಡೆ, ಒಬೆಸ್ ಇದ್ದಂಥವರಲ್ಲಿ ಮಸಲ್ ಲ್ಯಾಕ್ಸಿಟಿ ಅಂತ ಹೇಳ್ತೀವಿ, ಮಸಲ್ ವೀಕ್ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಮಸಲ್ ಕಾಂಟ್ರಾಕ್ಷನಿಂದನೂ ಏನಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗ್ತಕ್ಕಂಥದ್ದು ಇರುತ್ತೆ. ಸೊ ಹಾಗಾಗಿ ಯಾರಲ್ಲಿ ಆ ಥರ ಒಂದು ಓವರ್ ವೆಯ್ಟ್ ಇದ್ದಂಥವರಲ್ಲಿ ಸೊ ಏನಾಗುತ್ತೆ, ಮಸಲ್ ವೀಕ್ ಇದ್ದಾಗ ಏನಾಗುತ್ತೆ, ಅದು ಒಂದು ಕಾರಣ ಆಗ್ತಕ್ಕಂಥದ್ದು ಇರುತ್ತೆ. ಕಾಫ್ ಮಸಲ್ಸ್ ಅಂತ ಏನು ಹೇಳ್ತೀವಿ, ಅದನ್ನು ನಾವು ಸೆಕೆಂಡ್ರಿ ಹಾರ್ಟ್ ಅಂತ ಹೇಳ್ತೀವಿ. ಸೊ ಹಾಗಾಗಿ ಅಂಥ ಮೀನಿನ ಕಂಡ ಅಂತ ಏನು ಕರಿತೀವಿ. ಸೊ ಅಂಥ ಜಾಗದಲ್ಲೂ ಕೂಡ ಅಗೇನ್ ವೀಕ್ ಆಗಿದ್ದಾಗ ಏನಾಗುತ್ತೆ, ಅವರಲ್ಲಿ ಬೇಗನೆ ಒಂದು ಈ ಒಂದು ವೆರಿಕೋಸ್ ವೇನ್ ಸಮಸ್ಯೆ ಶುರುವಾಗ್ತಕ್ಕಂಥ ಚಾನ್ಸ್ ಇರುತ್ತೆ. ಅದರಲ್ಲೂ ಕೂಡ ಅಂಥವ್ರು ಏನಾದ್ರು ಸಪೋಸ್ ತುಂಬ ಹೊತ್ತು ನಿಂತ್ಕೊಂಡು ಕೆಲಸ ಮಾಡ್ತಿದ್ದಾರೆ ಅಂತ ಅಂದಾಗ ಬೇಗನೆ ಅದು ಒಂದು ಡಿಸೀಸ್ ಕಂಡೀಷನ್ ಡೆವಲಪ್ ಆಗ್ತದೆ. ಸೊ ಒಬೆಸಿಟಿ ಅನ್ನೋದು ಒಂದು ರಿಸ್ಕ್ ಫ್ಯಾಕ್ಟರ್ ಅಂತಲೇ ಹೇಳ್ಬೋದು. ಅಂದರೆ ಅದರಿಂದನೇ ಬಂದಿದೆ ಅಂತ ಹೇಳೋಕ್ಕಾಗದೇ ಕೂಡ ಅದರಿಂದ ಡೆಫಿನೆಟ್ಲಿ ಸಮಸ್ಯೆ ಹೆಚ್ಚಾಗುವಂಥ ಒಂದು ಚಾನ್ಸ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಒಬೆಸಿಟಿ ಅನ್ನೋದು ಏನಾಗುತ್ತೆ, ಒಂದು ಕಾಮನ್ ರಿಸ್ಕ್ ಫ್ಯಾಕ್ಟರ್ ಅಂತ ಹೇಳ್ತೀವಿ. ಒಂದು 80% of the disease condition develop ಆಗೋದಕ್ಕೆ ಅದು ಮೇನ್ ಕಾಸ್ ಆಗ್ತಕ್ಕಂಥದ್ದು ಇರುತ್ತೆ. ಸ್ಟ್ರೆಸ್ ಇರ್ಬೋದು, ಒಬೆಸಿಟಿ, ಅಥವಾ ಇತ್ತೀಚಿನ ಒಂದು ಲೈಫ್ ಸ್ಟೈಲ್ ಹೇಳಿದಾಗೆ ಜಂಕ್ ಫುಡ್ ಇಂಟೇಕ್ ಇರ್ಬೋದು, ಅಥವಾ ಎಕ್ಸೆಸಿವ್ ಹ್ಯಾಬಿಟ್ಸ್ ಅಂತ ಹೇಳ್ತೀವಿ, smoking, alcohol consumption, tobacco chewing, ಈ ಥರದ್ದೆಲ್ಲದೂ ಕೂಡ ಏನು ಮಾಡುತ್ತೆ, ಓವರ್ ಆಲ್ ಹೆಲ್ತ್ ಕಂಡೀಷನ್ನ ವೀಕ್ ಮಾಡೋದ್ರಿಂದ ಒಂದು ರಿಸ್ಕ್ನ ಜಾಸ್ತಿ ಮಾಡ್ತಕ್ಕಂಥದ್ದು ಇರುತ್ತೆ ಯಾವುದೇ ಥರ ಸಮಸ್ಯೆ ಬರೋದಕ್ಕೆ. ಅದೇ ರೀತಿಯಾಗಿ ವೆರಿಕೋಸ್ ಸಮಸ್ಯೆ ಬರೋದಕ್ಕೂ ಕೂಡ ಸಾಧ್ಯ ಕಾರಣ ಆಗ್ಬೋದು ಅಂತ ಹೇಳ್ಬೋದು, ಸರ್ಟನ್ ಎಕ್ಸ್ಟೆಂಟ್ ಅಂತ ಹೇಳ್ಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ.
ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.